ಮುಂದೆ ಐತೇನ?
ನಾಳೆ
ಇದ್ರಾಗ ಕೀಟ ಐತ್ಲ. ಅದಕ್ಕೆ ಜರ ಕೈ ಆಡ್ಸಿ ನೋಡಕ್ಕೆ ಇರತ್ತೈತೆ ಅದು ಎಲ್ಲ ಥರ ನಂಗೆ ಗೊತ್ತೈತಿ.
ಅದು ಅದಾಯ್ತಿಲ್ಲ.
ಅದ್ರಾಗ ಹಂಗೆ ಆಗಿತ್ತು. ಅದಕ್ಕೆ ಹಂಗೆ ಒಮ್ಮೆ ಡಬ್ಬ ಕೂದಲು ಹಿಂಗೆ ಎಬಿಸಿ ಬಿಡೋದು. ಇನ್ನ ಇದ್ರಾಗ ಏನೋ ಹಾರವಲ್ಲಿ ಇರ್ತೈತೆ.
ಗೊಂಜಾಳ ಹಾಕ್ತಾರಲ್ಪ ಅದು.
ನೋಡ್ ಪಡ್ಡ ಬಾಯಿ ನೋಡ್ರಿ.
ಹಾಂ, ಅದು ಬಾಯಿಗೆ ಹಾಕಿ.
ಮತ್ತೆ ನೀನ ಕೈ ಹಾಕಿ ನೋಡ್ರಿ ಒಳಗೆ ಮತ್ತೆ ಎಲ್ಲಿ ಪಡ್ಡೆ ಹೋಗಿ ಆಟ ಕುಡ್ಬಿಟ್ಟೆ ಮತ್ತೆ.
ಹ್ಞೂ, ಇಲ್ಲ, ನೋಡ್ಲಾಕ್ತೇನೆ, ಮುಂದೆ ಬೀಳಾಕ್ತವೆ ಬೀಜ ಅದ್ರದಿಂದ.
ಅದು ಕೈ ಹಾಕಿ ನೋಡ್ರಲೆ.
ಹ್ಮ್ ಅದ ಬಂದಿತ್ತಾನ.
ಅದನ್ನ ಹರ್ದ ಒಗಿರಿ ಅಡ್ಡಕ್ಕೆ, ಅದಕ್ಕೆ ಅಡ್ಡಕ್ಕೆ ಹಚ್ಚಿರ ಅದನ್ನ ಪೌಡ್ರ್ ಹಚ್ಬೇಕು ಅದು.
ಬೀಜ ಬೀಳೋದು ಕಾಣತ್ರಿ.
ಹಾಂ, ಇಲ್ಲೆಲ್ಲ ಕಾಣತೈತಿ.
ಪೌಡರ್ ಹಾಕ್ತಮ, ಪೌಡರ್ ಹಾಕಬೇಕು.
ಏ, ಹಾಕ್ಬೇಕಾದ್ರಲ್ಲೇ ಒಂದು ಜರ ಸುಳಿ ಸಾಯಂಗಿಲ್ಲ ಮತ್ತು ಜರ ರೋಗ ಬರಂಗಿಲ್ಲ.
ಹಾಂ ಹಾಂ.
ಅದ ಒಂದು ಪ್ಯಾಕೆಟ್ನಾಗ ಹಂಗೇನು ಇಲ್ಲಾಗಿತ್ತು. ಗೋಧಿ ಮನ್ಯಾನ ಹಾಕಿರ್ ಭೀ ಮಣ್ತಾನ ಹಾಕ್ಬೇಕು ಅದನ್ನ, ಅದಕ್ಕೆ ರೋಗ ಬರಂಗಿಲ್ಲ.
ಹ್ಞೂ. ಮತ್ತೊಂದು ಗೋಧಿ ತಂದ್ರಿನ ಕಡಿಮೆ ಗುಡಿ ಮಾಡಿ ಬರೋಬ್ಬರಿ ಬರ್ತ್ರಿ.
ಇಲ್ಲ.
ಕಡಿಮೆ ಬೀಳ್ತಾವ.
ಹಾಂ, ಕಡಿಮೆ ಬರ್ತೈತಿ ತಮ್ಮ, ನಲ್ವತ್ತು ಎಂಬತ್ತು ಕಿಲೋ ಐತಿ.
ಇವತ್ತಕ್ಕೆ ಏನು ಬೀಳಕ್ಕೆಲ್ಲ ಬರ್ಬೋದು.
ಯಾಕೋ ನೋಡ್ರಿ, ಯಾಕೋ ಕಂಬಳ.
ಏ ಪೌಡ್ರ ಬಾಕಟ್ ಐತ್ ಬದ.
ಇನ್ನ ಇದ್ದು ಇನ್ನ ಇನ್ನ ಇದು ಕಂಬ ಕಂಬದ ಆಟ ಆಟ ಇದ್ದು ಇನ್ನ ಇದ್ರಾಗ ಇನ್ನ
ಹೋಗ್ರಿ.
ಏ ಕಾಂಬದ ಆಡ್ತಲಾಗೈತ್ರಿ.
ಇದ್ದು ಮುಗ್ದಿಲ್ಲವ.
ಸಾಕು. ಎಂಬತ್ತು ಕಿಲೋ. ಈ ಗೂಡು ಗೂಡಿಗೆ ಹೋಗ್ತಿರ್ಲಿಲ್ಲ.
ಭಾಳ
ಹಾ, ಗೂಡಿ ಹೋಗುತ್ತೆ ಸರ್.
ಹಾಂ, ಗೂಡಿಗೆ
ಇಲ್ಲ.
ಹ್ಮ್ ಆ
ಹೋಗ್ತಿರ. ಅಣ್ಣ, ಹನ್ನೊಂದು ಗುಂಟೆ ಕಡಿಮೆ ಮೂರು ಎಕರೆ ಪ್ಲಾಟ್ ಐತಿ ನೋಡಿ. ಅಣ್ಣ, ಕಬ್ಬ ಹಿಡಿದ ಕಬ್ಬ ಕಬ್ಬು ಬಿ ಬತ್ತಿದ್ರಾಗ ಹನ್ನೊಂದು ಗುಂಟೆಗೆ ಮೂರು ಎಕರೆ ಐತಿ ಇದು ಕಬ್ಬ ಇರುತ್ತೆ.
ನೋಡ್ತಾರೆ ಹಂಗೆ ಏಟ್ ಹಾಕಿರ್ತೈತಿ ಅದು.
ಅದ್ರ ಬೀಜ ಹಚ್ಚದ ಕಮ್ಮಿ.
ನಟ್ಟದಳ.
ಇನ್ನ ಜರ ಹೆಚ್ಚ ಕಮ್ಮಿ ಇರ್ತದೆ, ಮತ್ತೆ ಆಗನ ಮತ್ತೆ ಹಾಕೊಂಡ್ ಹಾಕ್ತೀವಿ. ಎರಡು ಒಗಿ ಹಾಕಿರಿ ಒಂದು ಜರ.
ಅಂದ್ರೆ ಹೆಚ್ಚು ಕಮ್ಮಿ ಆಗ್ಬಾರ್ದು.
ಅದಕ್ಕೇನ ಆತ್ ಮತ್ ನೋಡುದ್ಲೆ.
ಮಾಪಲೆ ಬರುತ್ತೋ.
ಮಾಪನ ನೋಡಿ ಹೆಚ್ಚ.
ಒತ್ತಾಡಿ ಪರಿಸರದಿಂದ.
ಅದ ಸೇಮ ತಿರುಗಲ್ಲ ಮೈಂಡ್ ಬ್ಯಾರೆ ಅಂತ ಇರಂಗಿಲ್ಲ.
ಏ ಕಾ ಬರತ್ತ ಹಿಂಗೆ ಗಾಡಿ ತಿರುಗಿ ನೋಡ್ತಾಳ, ಅದನ್ನ ಬಿಡ್ತಾಳ ಅದನ್ನ.
ಹ್ಮ್
ಸಾಲ ಕಟ್ಟಿ ಕಟ್ಟ ತಮ್ಮ ಬಾಯಿ ಇದನ್ನ ತಕ್ಕೋದ್ರ ಅವು ಇದ್ರ ಬಡ್ಡನು
ಅಂದ್ರು ಗದಾಳಿ ಚಲೋ ಗಪ್ರಿ, ಗದಾಳಿ ತಂಬ ಹಾಕಿ ಕಾಡ್ದ.
ಅಟ್ಟನ.
ಹೌದ್ರಿ, ಗದ ಐತರ. ತಮ್ಮ ಆ ಬಾಯಿ ತಕ್ಕೋದ್ರ ಅದು ತುಂಬ ಗಂಡಿಗಳ ತಮ್ಮ ಆ ಇನ್ನೊಂದ್ ಬಡಿ ಬಡಿ ಬರೋದು ಜರ.
ಅವ್ರ ಅಪ್ಪ
ಕೋಲ್ಕತ್ತಾಗ ಮೆಂಬರ್ ಅಂತ. ಹ್ಮ್. ಅವ್ರ ನಂಬರ್ ಐತೆನಾ ನಿಮ್ಮ ಕಡೆ? ಯಾಕಂದ್ರ
ನೀನ ಬಿಡಿ, ಆರ್ಸನ್ ಬಿಡಿ ಬಾ. ಬಿಡಿ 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 ಆರ್ಸ ಬಿಡಿ ಹೋಗ. ಬಿಡಿ ಹೋಗ, ಬಿಡಿ ಹೋಗ. ಆರ್ಸನ್ ಬಾ ಬಾ ಬಿಡಿ ಬಾ ಬಿಡಿ ಬಾ.
ಬಿಡ್ರಿ, ತ್ರಾಸ ಕುಶಲ.
ಬಿಡಿ ಅಷ್ಟೇ.
ನಾನು ಮೂವತ್ತು ಪ್ರಕೃತಂಗ ಮೂವತ್ತು ಇಲ್ಲ, ಅವ್ರ ನಿಮ್ಗೆ ಮಜೂರಿ ಐತೆ ಹ್ಯಾಂಗ ಕೇಳಬಾರ್ದು, ಕೇಳಬಾರ್ದು. ಕೇಳ್ಬೇಕ. ಅದ ಇವನಲ್ಲ, ಇವನ ಇವನ.
ಹ್ಮ್. ಬಾನೆ ಬಾನೆ ಜಾಳದ ಕಡೆ ಹೋಗಿ ಬರ್ತನ.
ನೋಡಿ ಫ್ರೆಂಡ್ಸ್, ಇದ ನಮ್ಮ ಕಬ್ಬ ಕಳ್ಸ್ಲಾಕ ಬಂದೈತಿ. ನಮ್ಮ ರೈತರು ಇದ ಕಬ್ಬ ಸಂಬಂಧ ಧರಣಿ ಕೂತಾರು. ಆದ್ರೆ ರಾಜಕಾರಣಿಗಳು ಅದನ್ನು ತಲೆ ಕೆಡ್ಸೋಂತಿಲ್ಲ. ನಿನ್ನೆ ಸಿ ಎಮ್ ಅವರು ಮೂರು ಸಾವಿರದ ಎರಡು ನೂರು ಕೊಡ್ತಾನಂತ ಮಾಧ್ಯಮದಲ್ಲಿ ಹೇಳಿದ್ದಾರೆ. ಆದರೂ ಅದು ನಮ್ಮ ರೈತರಿಗೆ ಒಪ್ಪಿಗೆ ಇಲ್ಲ. ಅದು ಕಬ್ಬಿನಿಂದ ಎಷ್ಟು ಒಂದು ಟನ್ನಿಂದ ಅವರಿಗೆ ಹದಿನಾಲ್ಕರಿಂದ ಹದಿನೈದು ಸಾವಿರ ರೂಪಾಯಿ ಇನ್ಕಮ್ ಐತ್ರಿ. ನಮ್ಮ ರೈತರಿಗೆ ಎಷ್ಟು ಲಾಸ್ ಐತಿ ನೋಡ್ರಿ ಅದ್ರೊಳಗೆ. ಇದು ನಿನ್ನೆ ಜೋಳ ಹಾಕಿದ್ದು. ಬಣಿವಿತನ ನಮ್ದ ಹೊಲ ರೀ ನೋಡ್ರಿ. ಇದು ಇದು ಐದೂವರೆ ಎಕರ್ ಪ್ಲಾಟ್ ಐತ್ರಿ ಅಖಂಡ. ಇವತ್ತಿಗೆ ಏಳು ಎಂಟು ದಿನ ಐತ್ರಿ. ನಮ್ಮ ರೈತರ ನಮ್ಮ ಅಥಣಿ ಒಳಗೆ ಮತ್ತು ಗುರ್ಲಾಪುರ ಕ್ರಾಸ್ ಒಳಗೆ ಧರಣಿ ಕೂತಾರು. ಆ ಕಡೆ ಈ ಕಡೆ ಇವು ಚಾಲೂ ಆಗ್ಯಾವ್ರಿ ಸ್ಟ್ರೈಕುಗಳ. ಇನ್ನೂ ಸರ್ಕಾರ ಎಚ್ಚೆತ್ತುಕೊಳ್ಳದಿದ್ರ ಬ್ಯಾರೆನೇ ಐತ್ರಿ ಅದ. ನಾವು ಒಂದು ಎರಡು ಎಕರೆ ಗೋಧಿ ಹಾಕ್ಲತ್ತಿದ್ವಿ ನೋಡ್ರಿ. ದೀಡ್ ಎಕರೆ ಕಬ್ಬು ಐತ್ರಿ, ಎರಡು ಎಕರೆ ಗೋಧಿ, ಒಂದು ಎಕರೆ ಜೋಳ. ತಳಗಿನ ಕಾಣತೈತಿ ಅದು ನಮ್ಮ ಕಬ್ಬ. ಅಖಂಡ ಐದು ಎಕರೆ ಹತ್ತು ಗುಂಟೆ ಜಾಗ ಪ್ಲಾಟ್ ಐತಿ. ಹಾಂ, ಯಾಕೆ ಗಾರೆ ಆಗೈತಿದ ಹಿಂಗ?
ಎಲ್ಲಿ ಗೊಬ್ಬರ? ಎರಡು ಸಾಲ ಸಾಲ ತೋಯ್.
ಸಾಲೋ.
ಎಷ್ಟು ನಲ್ವತ್ತೈದು ಐವತ್ತು?
ಅಷ್ಟಕ್ಕಪ್ಪ ಒಮ್ಮೆ ಜರ್ನಿ ಕೊಡ್ಬೇಕಾ?
ಹ್ಞೂ, ಪಂದ್ರ ಪಂದ್ರ ಎನ್ ಪಿ ಕೆನಲ್ಲ, ಎನ್ ಪಿ ಕೆ ಜರ ನೋಡಿ ಬಿಡ್ತಾಳ ಕಾಕಾಗ. ನೋಡ್ರಿ, ಹತ್ತು ಹದಿನೈದು ಗುಂಟೆದಾಗ ಒಂದು ಚೀಲ ಗೊಬ್ಬರ ಆಯ್ ಮಾಡ್ರಿ ಕಾಕ, ಟ್ಯಾಕ್ಟರ್ ಕಾಕ. ಎರಡು ಏಕರ್ ಎಂಬತ್ತು ಕಿಲೋ ಗೋಧಿ ಬೀಳ್ತಾವಂತಾರ್ರಿ, ನೋಡ್ಬೇಕ್ರಿ ಇನ್ನ. ಎಂಬತ್ತು ಕಿಲೋ ಗೋಧಿ ತಂದೀವ್ರಿ. ಈಗ ನೋಡ್ಬೋದ್ರಿ, ಇಲ್ಲಿ ಹೆಚ್ಚು ಕಮ್ಮಿ ಹತ್ತು ಹದಿನೈದು ಗುಂಟೆ ಆಗ್ಬೋದ್ರಿ. ಅಟ್ಟದೊಳಗೆ ಒಂದು ಚೀಲ ಗೊಬ್ಬರ ಆಯ್ ಮಾಡ್ರಿ ಐವತ್ತು ಕಿಲೋಯಿಂದ. ಇವೆಲ್ಲ ಕಾಣ್ಲತ್ತಾವ ಹೊಲಗಳೆಲ್ಲ ನಮ್ಮ ಅಣ್ತಂಬ್ರು ಇವೆಲ್ಲ. ಯಾವ ಇಲ್ಲಿ ಕೆನಲ್ ನೋಡ್ರಿ ಆಗಸ್ಟ್ದಾಗ ಲಾಕ್ಡೌನ್ ಮಾಡಿ ಕಬ್ಬ ನೋಡಿ ಬರ್ರಿ. ಇದ ನೋಡ್ರಿ ಮೊನ್ನೆ ಕೊಟ್ಟಿದ್ದ. ಇದು ಹೆಚ್ಚು ಕಮ್ಮಿ ಹತ್ತು ಸಾವಿರ ಕೊಟ್ಟಿವ್ರಿ ಬನ್ವಿ. ಇನ್ನು ಅವ್ರು ಬಂದು ಓದಿಲ್ಲ. ಇದು ನಮ್ಮ ಅಂತಂಬ್ರದ ಹೊಲ ರೀ ನೋಡ್ರಿ. ಇದು ಇಲ್ಲಿ ಕೆನಲ್ ಐತಿ.
ಈ ವರ್ಷ ಎಲ್ಲ ಕಡೆ ಜೋಳ ಚಲೋ ಅದ ನೋಡ್ರಿ. ಅಲ್ಲೇನು ಕಂಬ ಕಾಣತ್ತಾವ ಜುಮ್ ಜುಮ್ಮ, ನಮ್ಮ ಕೆ ಬಿ ಅದ, ನಮ್ಮ ಹನುಮಾಪುರ ಮಧುಬಾವಿಗಿ ಜಮ್ಗಿ ಸ್ಟೇಷನ್ ಐತ್ರಿ. ಈಗ ಇನ್ನು ನಮ್ಮ ಊರಿಗೆ ಆಗೋದ್ರಿ ಇದು ಸ್ಪೆಷಲ್ ನಮ್ಮ ಟಿ ಸಿ ಇದ ನೋಡ್ರಿ. ಎಲ್ಲ ಶೋ ಗಿಡಗಳ. ನಾವು ಮೊನ್ನೆ ದಿವಸ ಕಬ್ಬಿನ ಕಬ್ಬ ಬೂದಿ ಹಾಕಿವ್ರಿ. ಕಾಕ ಬಂದು ರಾತ್ರಿ ನೀರು ಉಣ್ಸ್ಯಾರಿ. ಇದು ಆಗಸ್ಟ್ದಾಗ ಲಾಗನ್ ಮಾಡಿದ್ರಿ ಇದನ್ನ. ಆಗಸ್ಟ್ದಾಗ ಒಂದು ಮೊನ್ನೆ ಎರಡು ಮೂರು ಸಲ ಕಸ ತೆಗ್ದೀವಿ ರೀ. ಆದರೂ ಕಸ ಮತ್ತೆ ಎಳಕತ್ತೈತ್ರಿ. ನಾವು ಔಷಧಿ ಹೊಡಿದ್ರಿ ಕಸದ ಸಂಬಂಧ ಜರ ಕಬ್ಬು ಆದಾಗೈತ್ರಿ. ಈ ಕಡೆ ಆ ಕಡೆ ದಾಂಡಿ ಚಲೋ ಐತ್ರಿ. ಬಾದಾಮಿ ಗಿಡಗಳ, ಹುಂಚಿ ಗಿಡ ಎಲ್ಲ, ಪೇರು ಗಿಡ ಎಲ್ಲ ಅದಾವ್ರಿ. ಈ ಐದೂವರೆ ಎಕರ್ಗದ ಮೂರು ಬೋರು ಒಂದು ಬಾವಿ ಐತ್ರಿ. ಬಾವಿ ಎಲ್ಲ ಮ್ಯಾಗ ಅದಾವ ನೋಡ್ರಿ. ಬಾವ್ಯಾಗ ಏಡಿ ಭಾಳ ಅದಾವ್ರಿ, ಹೆಂಗೆ ಬಂದಾವ ಗೊತ್ತಿಲ್ಲ ರೀ. ಚಿಕ್ಕು ಗಿಡ, ಪೇರು ಗಿಡ, ನುಗ್ಗಿ ಗಿಡ, ಹುಂಚಿ ಗಿಡ, ಬೇವಿನ ಗಿಡ ಎಲ್ಲ ಅದಾವ್ರಿ. ತೆಂಗಿನ ಗಿಡಗಳ. ಕಾಕ ಬಂದೆಲ್ಲ ನೀರು ಉಣ್ಸ್ಯಾರ ರಾತ್ರಿ. ಲಿಂಬಿನ ಗಿಡನೂ ಐತ್ರಿ. ಲಿಂಬಿನಕಾಯಿ ಅಂತ ಹತ್ತಿಲ್ರಿ ನಾ. ಚಿಕ್ಕುಕಾಯಿ ಹತ್ಯಾವ್ರಿ, ಪೇರುಕಾಯಿ ಹತ್ಯಾವ. ಪೇರುಕಾಯಿ ನೋಡ್ರಿ ಅಲ್ಲಿ ಎಡ್ ಎಟ್ ದಪ್ಪ ದಪ್ಪ ಅದಾವ. ಗೊಬ್ಬರ ಹಾಕ್ಲತ್ತಾರ್ರಿ ಟ್ಯಾಕ್ಟರ್ ತರಿಬಿ.
ಇದ ಬೋರ್ ನೋಡ್ರಿ, ಮನೆ ಕೇಬಲ್ ಕಟ್ಟಾಗಿ ಒಳಗೆ ಬಿದ್ದೈತ್ರಿ. ಐದುವರೆ ನೂರು ಫೂಟ್ ಐತ್ರಿ. ಇದ ಅಸ್ತಿ ಪೈಪ್ ಹಾಕ್ಬೇಕಾಗಿತ್ರಿ, ತಪ್ಪಿತ್ರಿ. ಅಂತ ಕಬ್ಬಿನ ಒಳಗೆ ಒಂದು ಬೋರ್ ಐತ್ರಿ, ಅದು ಅಸ್ತಿ ಪೈಪ್ ಐತಿ. ಚೈನ್ ಪುಲಿ ಮ್ಯಾಗ ಎತ್ಬೋದ್ರಿ ಅದನ್ನ. ಆದ್ರೆ ಇಂಥ ಪೈಪ್ ಇರ್ತಾವೆ, ಇವು ಕರಿ ಪೈಪ್ದು ಭಾಳ ಡೇಂಜರ್ ಇವು. ಮನಿಗೆ ಹೋಗೋನು ಎಲ್ಲೈತೆ? ಕಬ್ಬು ಚಲೋ ಐತ್ರಿ. ಆಗಸ್ಟ್ದಾಗ ಲಾಗನ್ ಮಾಡಿದೈತಿ, ಜೂನ್ದಾಗಲ್ಲ. ಎಲ್ಲರ್ಕಿಂತ ಎರಡು ತಿಂಗಳು ಹಿಂದಿಂದ ಲಾಗನ್ ಮಾಡೀವಿ ರೀ. ಮುಂದಿನ ಈ ಟೈಮ್ ಕನುಟ್ಟೆ ಹೋಗ್ತೈತಿ ಬಿಡ್ರಿ. ಮೊನ್ನೆ ಬೋರ್ ತೆಗಿಲಾಕ ಬಂದ ಗಾಡಿ ನೋಡ್ರಿ ಹೆಂಗೆ ಮಾಡೈತಿ ರೂಟ್ ರೋಡ್ ಇವಾಗ ಎಷ್ಟು ಒಳಗೆ ಇಳ್ದೈತ್ರಿ. ಗೊಬ್ಬರ ಸಾಲಂಗೆ ಕಾಣೋತ್ರಿ ನಮ್ಮ ಕಾಕ. ಮಳಬಾಯಿಗೆ ಹೊಂಟಾಕ ಅಂತಾರೆ ಗೊಬ್ಬರ ತರಾಕ. ತೊಂಬ ಗುದ್ಲಿ. ಇದನ್ನೆಲ್ಲ ಮುಗಿಸಿ ಬೋದ್ ಕಟ್ಟಿ ಕವಲಿ ಮಾಡಿ ಮೂಗು ಜಕ್ಕೊಂಡು ಮತ್ತು ಹನ್ನೆರಡು ಒಂದು ಗಂಟೆಗೆ ನಮ್ಮ ಕಾಕನ ಮದ್ವೆ ಮಗಳ ಮದ್ವೆ ಐತ್ರಿ. ನೀಲ್ ಹೊಂಟ್ಯಾ ಯಾಕ?
ಗೊಬ್ಬರ ತರಕ
ತಾತ ಹೋದ್ಲ
ಬನ್ನಿ ತರಕ ಯಾನ್ ತರಕ ಆದವ.
ಯಾನ
ನಮ್ಮ
ಹಾಂ ಏನ್ ತರಕ ಹೋತ
ಅವ ಯಾನ ಬಕೆಟನ ಯಾನ್ ತರಕ ಹೋದ.
ಬಕೀಟ?
ಯಾನ ಬಕೆಟ್ ಹಾಕೊಂಡು ಯಾನ್.
ಮತ್ತು ಹತ್ರ ಮ್ಯಾಗ ಬರ್ತದಲ್ಲ ಸುಮ್ಮ ನಿಂದ್ಯಾಕ ಮತ್ತ ಹತ್ರ ಮ್ಯಾಗ ಬರ್ತದ.
ಹಾ, ನನಗೆ ಬಾತ ಅದ ಜರ್ನ ಐತಿ ಹಡ್ಕೋದು.
ಹಾಂ ಹಾಂ ಇಲ್ಲ ನೋಡ್ರಿ, ಇಪ್ಪತ್ತು ಇಪ್ಪತ್ತು ಕಿಲೋದು ಗೋಧಿ ಪ್ಯಾಕೆಟ್. ಇದು ಯಾವುದು T M W three eight three eight ರೀ. Scientific and Trimurti plant science ಮಾಡ್ಯಾರಿ. ಸ್ವಲ್ಪ ಹುಲ್ಲು ಹಡ್ಡದೈತ್ರಿ ಇಲ್ಲಿ ಕಂಬ ದಂಡ್ಯಾಗ. ಮೊನ್ನೆ ಹಡ್ಡಿದಿಲ್ರಿ. ನಾ ಕಡ್ಲಿ ಬೇರೆ ಹಾಕೋದೈತ್ರಿ. ಈಗ ಜೋಳ ಹಾಕಿವ್ರಿ. ಇನ್ನು ಇನ್ನೊಂದು ಎರಡು ಎಕರ್ ಕುಂಟಿ ಹೊಡೆದು ಬಂದೀವ್ರಿ. ಇಲ್ಲೊಂದು ಎಕರ್ ಹಾಕಿ ನಿನ್ನೆ ಮೂಗಪ್ಪ ಕೌಲಿ ಮಾಡಿ ಗೋಧಿದ್ದೀವಿ ರೀ. ಗೋಧಿ ಹಾಕ್ಲತ್ತೀರಿ ಇವತ್ತ. ಇನ್ನು ಕಡ್ಲಿ ಹಾಕೋದೈತ್ರಿ ಒಂದು ಎಕರ. ಕಬ್ಬ ಲಾಗನ್ ಮಾಡೋದೈತ್ರಿ. ಇರ್ಬಿ ಭಾಳ ಅದಾವ್ರಿ, ಇರ್ಬಿ ಕೈಲತ್ತಾವ ನಾವು. ಈ ಕೆಂಪು ಇರ್ಬಿ ಒಂದು ಎಲ್ಲಿ ಹೋಗಿ ರೀ, ಎಲ್ಲೆಲ್ಲೂ ನೀನೇ ಅಂದಂಗೆ ರೀ, ಎಲ್ಲೆಲ್ಲೂ ಇರ್ಬಿ ಆಗಿ ಹೋಗ್ತಾರೆ ಒಟ್ಟ. ಇರಿಬಿ ಒಳಗೆ ಇರುವಂಥ ಆಮ್ಲ ಯಾವುದು ಕಾಮೆಂಟ್ ಮಾಡಿರಿ. ಇವೆಲ್ಲ ಹಿಂಗಾರು ಬೆಳೆ ಅಂದ್ರ ರುಬ್ಬಿ ಬೆಳೆಗಳು ರೀ ಇವೆಲ್ಲ. ಗೋಧಿ, ಜೋಳ. ಜೋಳದಾಗೂ ಎರಡು ಟೈಪ್ ಅದಾವ. ಹೈಬ್ರಿಡ್ ಜೋಳ ಅದು ಎಲ್ಲ ಟೈಮ್ದಾಗ ಬರ್ತೈತಿ. ಮತ್ತು ಈ ಜೋಳ ಈ ಟೈಮ್ದಾಗ ಅಷ್ಟೇ ಬರ್ತೈತಿ ರೀ. ಅದು ಹಿಂಗಾರು ಬೆಳೆ.
ಎಕ್ರಕ್ಕೆ ಸಾವಿರ ಅಂತ ಹೇಳ್ಯಾರ್ರಿ ಕಾಕ, ಟ್ಯಾಕ್ಟರ್ ಕಾಕ ರೀ, ನಮ್ಮ ಕಾಕ ಅಲ್ರಿ, ಟ್ಯಾಕ್ಟರ್ ಬಾಡಿಗೆ. ನಾವು ಒಂದು ಟ್ಯಾಕ್ಟರ್ ತೊಗೋಬೇಕಾಗಿತ್ತು ನೋಡೋಣ, ತೊಗೊಳೋದು ಕ್ಯಾನ್ಸಲ್ ಮಾಡ್ತೀವಿ. ಟ್ಯಾಕ್ಟರ್ ಬಾಡಿಗೆನೂ ಹೊಂಟೈತ್ರಿ ಒಂದು ಎರಡು ಲಕ್ಷ. ಹಾಂ, ಎತ್ತುಗಳು ಭಾಳ ಅದಾವ. ಗೊಂಜಾಳ ಮುರಿತ್ನ್ಯಾಗ ಎಲ್ಲ ಕಾಳು ಬಿದ್ದಾವ್ರಿ ಎಫೆಕ್ಟ್. ಗೊಂಜಾಳ ಎಷ್ಟು ನಾಟೈತಿ ನೋಡ್ರಿ. ಗೊಂಜಾಳ ಸುಮಾರು ಏಳು ಎಕರೆ ಗೊಂಜಾಳ ಹಂಗೆ ಬಿದ್ದೈತ್ರಿ. ಮಳೆ ಮತ್ತೊಂದು ಸುಮಾರು ದಿನ ಬಿಟ್ಟಿಲ್ಲ. ನಾವೇನು ಅಷ್ಟೇನು ಹೊರಗೆ ಮಾರಂಗಿಲ್ಲ ರೀ, ನಮ್ದು ಬಿಸ್ನೆಸ್ ಐತಿ. ಹೊಂತ ಸಾಕೋದು, ಟಗರ ಸಾಕೋದು, ಅದು ಹಜಾರ್ ಆದ್ರೇನು ಹದಿನೈದು ನೂರು ಆದ್ರೆ ಗೊಂಜಾಳ ರೇಟ ನಮಗೇನು ಫರ್ಕ್ ಬೀಳಂಗಿಲ್ಲ ರೀ. ಗಟ್ಟಿ ಕೊಡ್ತೀವಿ ನೋಡ್ರಿ. ನಮ್ಮ ಕಾಕ ಒಳಗೆ ಒಂದೊಂದು ದಮ್ ದಮ್ ಕಸ ಕೀಳತ್ತಾರ ರೀ. ನಮ್ಮ ಅಣ್ಣ ಟ್ಯಾಕ್ಟರ್ ಮ್ಯಾಗ ನಿಂತಾನ ನೋಡ್ರಿ.
ಕಬ್ಬು ಹೆಂಗೆ ಕೂತಾವ ನೋಡ್ರಿ ಇಲ್ಲಿ ನಮ್ಮ ಹೊಲದ ಬಾಜು. ಅಲ್ಲೊಂದು ಶೆಡ್ ಕಾಣತ್ತೆ ನೋಡ್ರಿ, ಕೋಳಿ ಪಲ್ಟ್ರಿ ಬಡ್ದಾರ ದೊಡ್ಡದ ಅಂತ. ಅಲ್ಲಿ ಏನು ಗಿಡಗಳು ಕಾಣತ್ತಾವ ನೋಡ್ರಿ, ಅದು ನಮ್ಮ ಮಟ್ಟ ಹೊಲ ರೀ. ಅದು ಐದು ಏಕರ್ ಹತ್ತು ಗುಂಟೆ ಹೊಲ ತೊಗೋಬೇಕಾಯ್ತು ರೀ, ಮಿಸ್ ಆತ್ರಿ. ಒಂದು ಎರಡು ಮೂರು ನಾಲ್ಕೈದು ವರ್ಷ ಹಿಂದ್ರಿ ಹದಿನಾರು ಲಕ್ಷ ರೂಪಾಯಿ ಏಕರ್ ಮಾರಿತ್ರಿ. ತೊಗೊಲಿಲ್ಲ ರೀ ಅವಾಗ, ಈಗ ಅನುಭವಿಸ್ಲತ್ತದ ರೀ. ಅಲ್ಲಿ ಒಂದು ಪತ್ರ ಶೆಡ್ ಕಾಣುತ್ತೆ, ಅದ್ರ ತಳಗ ಒಂದು ಏಕರ್ಗ ತೊಗೊಂಡಿದ್ರಿ ಇಪ್ಪತ್ತೈದು ಲಕ್ಷ ಕೊಟ್ಟ. ಸುಮ್ಮ ಇಲ್ಲೇ ತೊಗೊಂಡಿದ್ರೆ ಹದಿನೈದು ಲಕ್ಷ ರೂಪಾಯಿ ಏಕರ್ ಬೀಳ್ತಿತ್ತು ರೀ. ಮತ್ತೊಂದು ಏನೋ ಹತ್ತು ಲಕ್ಷ ರೂಪಾಯಿ ಉಳಿತೈತೆ ರೀ, ಮತ್ತೊಂದು ಏಕರ್ ಹೊಲ ಬರ್ತೈತೆ ರೀ. ಇದೆಲ್ಲ ಮಡ್ಡಿ ಐತ್ರಿ, ಇದೆಲ್ಲ ಮಡ್ಡಿ ಬಂಗಾರ ಕಡ್ಡಿ. ಕಿನ್ನಲ್ ಐತ್ರಿ ಬಾಜು. ಗೋಧಿ ಒಯ್ಬೇಕಾಗೈತ್ರಿ, ಮತ್ತೊಂದು ಪ್ಯಾಕೆಟ್ ಖಾಲಿ ಮಾಡೈತ್ರಿ ಟ್ಯಾಕ್ಟ್ರ. Okay friends, bye. ಇದನ್ನ ಹೆಂಗೆ ಆಫ್ ಮಾಡೋದು ಗೊತ್ತಾಗಲ್ರಿ.